ಅಕ್ಕ, ಕಳೆದ ಸಂಚಿಕೆಗಳಲ್ಲಿ ನೀವು ಪ್ರಭು ಶ್ರೀರಾಮನ ವ್ಯಕ್ತಿತ್ವದ ಬಗ್ಗೆ ಬಹಳ ಅದ್ಭುತವಾಗಿ ವಿವರಣೆಯನ್ನು ನೀಡಿದ್ರಿ. ಇವತ್ತು ಭರತ ಶತ್ರುಘ್ನರ ಬಗ್ಗೆ ಮಾತಾಡೋದಾದ್ರೆ.
ಹಾಂ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ನಾಲ್ಕು ಜನ ವಿದ್ಯೆಯಲ್ಲಿ, ವಿನಯದಲ್ಲಿ, ಪರಾಕ್ರಮದಲ್ಲಿ, ಆಮೇಲೆ ಗುಣಗಳಲ್ಲಿ, ಒಂದು ಪಿತೃಭಕ್ತಿಯಲ್ಲಿ, ಪ್ರಜಾ ಹಿತಕ್ಕಾಗಿ ಸಮರ್ಪಣೆ ಮಾಡಿಕೊಂಡಿದ್ರಲ್ಲ ಆ ವಿಚಾರದಲ್ಲಿ, ಪಾರಿವಾರಿಕ ಮೌಲ್ಯಗಳಲ್ಲಿ, ಕ್ಷಾತ್ರ ಮೌಲ್ಯಗಳಲ್ಲಿ ಎಲ್ಲ ಥರನೂ ಕೂಡ ನಾಲ್ಕು ಜನ ತುಂಬ ಆದರ್ಶಪ್ರಾಯರು.
ಹಾ ಹಾ ಹ್ಮ್ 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 ಹ್ಮ್
ಒಂದು ಅಂಥ ಮನೆತನದಲ್ಲಿ ಹುಟ್ಟಿದ್ರು, ಆ ಥರದ ಒಂದು ಬ್ಯಾಕಿಂಗು, ಆ ಥರ ಒಂದು ಸಾಂಸ್ಕೃತಿಕ ಪರಿಸರ ಮತ್ತು ಶಿಕ್ಷಣ.
ಹ್ಮ್ ಹ್ಮ್
ಎರಡನೇದಾಗಿ ಅವ್ರಿಗೆ ವಸಿಷ್ಠರಂಥ ಬ್ರಹ್ಮರ್ಷಿಗಳೇ ಗುರುವಾಗಿ ಸಿಕ್ಕದ್ದು, ಅವ್ರದ್ದೇ ಯೋಗ್ಯತೆ, ಅವ್ರದ್ದೇ ಒಂದು DNA ಅದು ಕೂಡ ಎಲ್ಲವೂ ಸೇರಿತ್ತು ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ರಾಮನ ಬಗ್ಗೆ ಇದ್ದೇ ಇದೆ, ಅವನು ಎಕ್ಸ್ಟ್ರಾರ್ಡಿನರಿ ಬಿಡಿ.
ಹ್ಮ್ ಹ್ಮ್
ಇನ್ನೊಬ್ಬ ರಾಮ ಹುಟ್ಟೋದಿಲ್ಲ, ನಾನು ಅಂದ್ಕೊಳ್ತಿರ್ತೀನಿ ರಾಮನೇ ಮತ್ತೆ ಹುಟ್ಟು ಬಂದರೂ ಅದೇ ಥರ ಇರೋಕ್ಕಾಗುತ್ತಂತ. ಆ ಮಟ್ಟದ ಒಂದು ಅಸಾಧಾರಣವಾದ ಆದರ್ಶವನ್ನು ತೋರ್ಬಿಟ್ಟಿದ್ದಾನೆ.
ಹಾ
ಇನ್ನು ನಾವು ನೋಡೋದು ಅವನು ಮೂರು ಜನ ತಮ್ಮಂದ್ರನ್ನ, ಲಕ್ಷ್ಮಣ, ಭರತ, ಶತ್ರುಘ್ನ.
ಹೌದು.
ಹುಟ್ಟದಾಗ್ಲಿಂದಲೂ ಕೂಡ ಭರತನಿಗೆ ಶತ್ರುಘ್ನನಿಗೆ ಒಂಥರ ನಂಟು, ಮತ್ತು ರಾಮನಿಗೂ ಲಕ್ಷ್ಮಣನಿಗೂ ನಂಟು, ನಾಲ್ಕು ಜನರಿಗೂ ನಂಟೆ.
ಹ್ಮ್ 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 ಓಕೆ.
ನಾಲ್ಕು ಜನ ಒಟ್ಟಿಗೆ ಬೆಳೆದ್ರು, ಒಟ್ಟಿಗೆ gurukula ಕ್ಕೆ ಹೋದರು, ಒಟ್ಟೊಟ್ಟಿಗೆ ಎಲ್ಲ ಆಗಿದ್ದು, ಅವ್ರದ್ದೆಲ್ಲ ವಿದ್ಯಾಭ್ಯಾಸ, ಶಿಕ್ಷಣ ಒಟ್ಟೊಟ್ಟಿಗೆ ಇದ್ದರು.
ಹ್ಮ್
ಅದರಲ್ಲೂ ಒಂಥರ ನಂಟು.
ಹ್ಮ್
ಆ್ಯಕ್ಚುಲಿ ನೋಡಿದ್ರೆ ಲಕ್ಷ್ಮಣ ಶತ್ರುಘ್ನರು ಒಂದೇ ತಾಯಿಯ ಮಕ್ಕಳು, ಸುಮಿತ್ರೆಯ ಮಕ್ಕಳು.
ಓಕೆ.
ಆದರೂ ಲಕ್ಷ್ಮಣನಿಗೆ ರಾಮನ ಕಡೆ, ಇವನಿಗೆ ಶತ್ರುಘ್ನನಿಗೆ ಭರತನ ಕಡೆ.
ಹೌದು. ಹಾ
ಇತರ ರಾಮಾಯಣಗಳಲ್ಲಿ ಲೈಕ್ ತುಳಸಿದಾಸ್ ರಾಮಾಯಣ ಬೇರೆ ಕಡೆ ಅದನ್ನು ತಮಾಷೆ ಮಾಡಿ ಹೇಳ್ತಾರೆ.
ಹಾ ಹಾ
ಈ ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಹುಟ್ಟಿದಾಗ ಈ ಲಕ್ಷ್ಮಣ ಮತ್ತು ಶತ್ರುಘ್ನ ಈ ಟ್ವಿನ್ ಬೇಬೀಸ್ ಇದ್ದಾರಲ್ಲ, ಸುಮಿತ್ರೆಯ ಮಕ್ಕಳು, ಟ್ವಿನ್ಸು ಏನೋ ಗೊತ್ತಿಲ್ಲ, ಒಂದೇ ತಾಯಿಯ ಮಕ್ಕಳು, ಜೋರಾಗಿ ಅಳ್ತಾನೇ ಇದ್ವಂತೆ.
ಹಾ ಹ್ಮ್ ಹ್ಮ್ ಹ್ಮ್
ಅತ್ತು ಅತ್ತು ಏನು ಮಾಡಿದ್ರು ಅಳು ನಿಲ್ಲಿಸ್ಲಿಲ್ವಂತೆ.
ಹ್ಮ್
ಕೊನೆಗೆ ವಸಿಷ್ಠರಿಗೆ ಗೊತ್ತಾಯ್ತಂತೆ.
ಹ್ಮ್ ಹ್ಮ್ ಹ್ಮ್
ಲಕ್ಷ್ಮಣನ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ತೊಟ್ಲು ಮಕ್ಕಳೇ, ರಾಮನೂ ಕೂಡ ರಾಮನ ಪಕ್ಕದಲ್ಲಿ ಮಲಗಿಸಿದಾಗ ಅದು ಅಳು ನಿಲ್ಲಿಸ್ತಂತೆ.
ಹ್ಮ್
ಶತ್ರುಘ್ನನ ಭರತನ ಪಕ್ಕ ಮಲಗಿಸಿದಾಗ ಅದು ಅಳು ನಿಲ್ಲಿಸ್ತು ಅಂತ.
ಓ ಆಹಾ.
ಸೊ ಹೆಚ್ಚೆಚ್ಚು ಜೋಡಿ ಜೋಡೆಯಾಗಿದ್ದವರು. ವಿಶ್ವಾಮಿತ್ರ ರಾಮನನ್ನು ಕರೆದೊಯ್ಯುವಾಗ ಲಕ್ಷ್ಮಣ ನಾನು ರಾಮನ್ ಬಿಟ್ಟಿರಲ್ಲ ಆಗಲ್ಲ ಅಂತ ಜೊತೇಲಿ ಹೋಗ್ತಾನೆ.
ಹ್ಮ್
ಆಗ ಸಮಾನವಾಗಿ ರಾಮನ ಜೊತೆ ಜೊತೆಲೇ ಅವನು ತಾಟಕಾದಿಗಳ ವಧೆಗಳಲ್ಲಿ ಭಾಗವಹಿಸ್ತಾನೆ, ಅವನು ಕತೆಗಳೆಲ್ಲ ಕೇಳ್ತಾನೆ. ಅಷ್ಟೇ ವಿಧೇಯನಾಗಿ ಪ್ರೀತಿಯಿಂದ ತುಂಬ ಅನ್ಯೋನ್ಯವಾಗಿರ್ತಾನೆ ಉದ್ದಕ್ಕೂ.
ಹ್ಮ್
ರಾಮನೇ ತನಗೆ ಉಪದಿಷ್ಟವಾದಂತಹ ಮಂತ್ರಗಳನ್ನೆಲ್ಲ ಶಸ್ತ್ರಾಸ್ತ್ರಗಳನ್ನು ಲಕ್ಷ್ಮಣನಿಗೆ ಹೇಳ್ಕೊಡ್ತಾನೆ. ಆಮೇಲೆ ಸೀತೆಯ ಧನುರ್ಭಂಗ ಎಲ್ಲ ಆಯ್ತಲ್ಲ ಅಲ್ಲಿ, ಶಿವಧನುಸ್ಸಿನ ಭಂಗ ಆಯ್ತು, ಆಗ ಲಕ್ಷ್ಮಣನ ಜೊತೆಲಿರ್ತಾನೆ.
ಹ್ಮ್ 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 ಹ್ಮ್
ಆಮೇಲೆ ಲಕ್ಷ್ಮಣನಿಗೆ ಊರ್ಮಿಳೆ ಸೀತೆಯ ತಂಗಿಯನ್ನೇ ಕೊಟ್ಟು ಮದುವೆ ಮಾಡಲಾಗತ್ತೆ.
ಮುಂದೆ ವನವಾಸ ಬಂದಾಗ ಲಕ್ಷ್ಮಣ ಹಿಂದೆ ಮುಂದೆ ನೋಡಲ್ಲ, ತಂದೆ ತಾಯಿ ಹೆಂಡತಿ ಎಲ್ಲ, ಅವನ ಮಕ್ಕಳಿದ್ರು ಏನೋ ಸ್ಪಷ್ಟ ಇಲ್ಲ, ಒಟ್ಟಿನಲ್ಲಿ ಎಲ್ಲ ಬಿಟ್ಟು ರಾಮನ ಜೊತೆ ಹೊರಡ್ತಾನೆ.
ಹ್ಮ್
ಅವನ ಆ ಚಾಯ್ಸ್ ಏನಿದೆ ಅದನ್ನು ಅವನ ತಾಯಿ ಒಪ್ಪಿಕೊಳ್ಳೋದು ತುಂಬ ವಿಶೇಷ.
ಹ್ಮ್. ಆ ಹಾ ಹಾ.
ಹೋಗಿ ಬಾ ಮಗನೇ, ಒಳ್ಳೇದಾಗಲಿ, ರಾಮನೇ ದಶರಥ ಅಂತ ಅನ್ಕೋ, ಸೀತೆಯನ್ನೇ ನಾನು ಅಂತ ತಿಳ್ಕೊ ಅಂತ ಹೇಳಿ ಕಳಿಸ್ತಾಳೆ ಅವಳು.
ಓಹೋ.
ಸುಮಿತ್ರೆಯ ಒಂದು ಔದಾರ್ಯ ಅಲ್ಲಿ ಗೊತ್ತಾಗತ್ತೆ.
ಹ್ಮ್
ತನ್ನ ಮಗ ಎಷ್ಟು ರಾಮನ್ ಹಚ್ಕೊಂಡಿದ್ದಾನೆ, ತನ್ನನ್ನಾದರೂ ಬಿಡ್ಬೋದು, ರಾಮನನ್ನು ಬಿಟ್ಟಿರ್ಲಾರ ಅನ್ನೋದನ್ನು ಅವಳು ತಿಳ್ಕೊಂಡಿದ್ಲು, ಅದನ್ನು ಅಂಗೀಕರಿಸ್ತಾಳೆ ಅವಳು.
ಹ್ಮ್ ಹ್ಮ್.
ಅಂದರೆ ಒಪ್ಪಿಕೊಳ್ಳೋದಿದೆಯಲ್ಲ, ಹೌದು ಅವನಿಗೆ ಅದರಲ್ಲೇ ಸುಖ ಅಂತ.
ಎಕ್ಸಾಕ್ಟ್ಲಿ.
ಅವನ ಹೆಂಡತಿ ಹೆಂಗೆ ಬಿಟ್ಕೊಟ್ಲು ಅದ್ರ ಬಗ್ಗೆ ವಿವರವಾಗಿ ಬರ್ದಿಲ್ಲ ವಾಲ್ಮೀಕಿ.
ಹೌದು
ಆದರೆ ಅವಳು ತುಂಬ ಮಹಾಸಾಧ್ವಿಯೇ ಇರಬೇಕು, ಅದನ್ನು ಅಂಗೀಕರಿಸಿದ್ಲಲ್ಲ.
ಹೌದು.
ಅಂದರೆ ಆ ನಂಟು ಕೆಲವು ಸಲ ಹಂಗೆ ಆಗ್ಬಿಡುತ್ತೆ ಜೀವನದಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾರೋ ಒಬ್ಬರ ಬಗ್ಗೆ ತುಂಬ ನಂಟಿರುತ್ತೆ, ಆಪ್ತ ಮಿತ್ರರು ಬಾಲ್ಯದಿಂದ, ಇದ್ದಕ್ಕಿದ್ದಾಗ ಹೆಂಡತಿ ಬಂದ್ಬಿಟ್ಟು ಸರಿ ಹೋಗಲ್ಲ, ಅದೇನೋ ಅದಕ್ಕೇನೋ ಅವರಲ್ಲಿ ಸಮ್ ಬಾಂಡಿಂಗ್ ಇರುತ್ತೆ, ಅದು ನಿಸರ್ಗ ಸಹಜವಾಗಿ ಅದು ಅಂಟ್ಕೊಂಡಿದೆ. ಅದು ತೀರಾ ಹಾನಿಕಾರಕವಾದರೆ ಕೆಟ್ಟದಾದರೆ ಬಿಡಿಸ್ಬೇಕು. ಆದರೆ ಅವರೆಲ್ಲ ಆ ಒಂದು ಸ್ನೇಹ ಇದ್ದರೆ ಅದನ್ನು ಆಧರಿಸ್ಬೇಕೇ ಹೊರತು ಅಡ್ಡ ಬರಬಾರ್ದು. ಈ ಸುಮಿತ್ರೆ ಹಾಗೆ ರಾಮಲಕ್ಷ್ಮಣರನ್ನು ಒಪ್ಕೊಳ್ತಾಳೆ. ಮುಂದೆ ಅವನ ಯುದ್ಧದಲ್ಲಿ ಹೋಗ್ತಾನೆ, ಅಲ್ಲಿ ಜೊತೆ ವನವಾಸಕ್ಕೆ ಹೋಗ್ತಾನೆ, ಜೊತೆಯಲ್ಲೇ ಇರ್ತಾನೆ. ಲಕ್ಷ್ಮಣಂಗೆ ಒಂದೆರಡು ಕಡೆ ಒಂಥರ ಕೋಪಾವೇಶ ಬರೋದು ನಾವು ನೋಡ್ತೀವಿ. ವಿಶೇಷವಾಗಿ ದಶರಥನ ಮೇಲೆ, ಕೈಕೇಯಿ ಮೇಲೆ ತುಂಬ ಕೋಪ ಬಂದ್ಬಿಡುತ್ತೆ, ರಾಮನ ವನವಾಸ ಆಯಿತು ಅಂತ.
ಹ್ಮ್
ಆಗ ರಾಮನೇ ಅವನನ್ನು ಕಂಟ್ರೋಲ್ ಮಾಡ್ತಾನೆ.
ಹ್ಮ್
ಮುಂದೆ ಅವನು ಭರತ ಬಂದು ರಾಮನ್ ವಾಪಸ್ ಕರ್ಕೊಂಬರಕ್ಕೆ ಅಂತ ಬಂದಾಗ ಚಿತ್ರಕೂಟ ಮೇಲಿಂದ ನೋಡ್ತಾನೆ, ಇಲ್ಲಿಗೂ ಬಂದ್ಬಿಟ್ಟಿದ್ದಾನೆ ನೀನು ಸಾಯಿಸೋದಕ್ಕೆ ಭರತ ಅಂದಾಗ ಆವೇಶದಲ್ಲಿರ್ತಾನೆ, ಶಸ್ತ್ರ ಎತ್ಕೊಂಡ್ಬಿಡ್ತಾನೆ. ಇಲ್ಲಪ್ಪ, ಅವನನ್ನು ವಾಪಸ್ ಕರಿಯೋಕ್ಕೆ ಬರ್ತಾ ಇದ್ದಾನೆ, ತಣ್ಣಗಾಗುವಂತ ರಾಮ ಮಾಡ್ತಾನೆ, ಸ್ವಲ್ಪ ತಣ್ಣಗೆ ಮಾಡ್ತಾನೆ. ಆಮೇಲೆ ಚಿತ್ರಕೂಟದಲ್ಲಿ ಅದ್ಭುತವಾದ ಪರ್ಣಕುಟೀರವನ್ನು ಕಟ್ತಾನೆ ಲಕ್ಷ್ಮಣ. ಒಳ್ಳೆ ಸ್ಕಿಲ್ಸ್ ಇತ್ತು, ಆರ್ಟಿಸ್ಟಿಕ್ ಸ್ಕಿಲ್ಸ್ ಅಂತ ಗೊತ್ತಾಗತ್ತೆ.
ಹ್ಮ್
ರಾಮನೇ ಕ್ಷಣಕಾಲ ಹಾಗೆ ನೋಡಿ ಬೆರಗಾಗ್ಬಿಡ್ತಾನೆ, ಇಷ್ಟು ಚೆನ್ನಾಗಿರೋ ಮನೆ ಕಟ್ಟಿದ್ನಲ್ಲ ಇವನು ಅಂತ. ಮುಂದೆ ಎಲ್ಲ ರಾಕ್ಷಸ ಸಂಹಾರದಲ್ಲಿ, ಮುನಿಗಳ ಸಂದರ್ಶನದಲ್ಲಿ ಜೊತೆಲೇ ಇರ್ತಾನೆ ಲಕ್ಷ್ಮಣ.
ಹ್ಮ್ ಹ್ಮ್ ಹ್ಮ್
ಕಬಂಧ ಅಂತನೂ ಒಬ್ಬ ರಾಕ್ಷಸ ಸೀತೆಯನ್ನು ಹಿಡ್ಕೊಂಡ್ಬಿಡ್ತಾನೆ. ಸೀತೆಯನ್ನು ಹಿಡ್ಕೊಂಡ್ಬಿಟ್ಟು ರಾಮ ಲಕ್ಷ್ಮಣನ ಸಾಯಿಸಕ್ಕೆ ಹೊರಟಾಗ ಆ ಒಂದು ದುಷ್ಟ ಸೀತೆಯನ್ನು ಸ್ಪರ್ಶ ಮಾಡಿದ ತಕ್ಷಣ ತಡೆಯೋಕ್ಕೆ ಆಗಲ್ಲ ರಾಮನಿಗೆ.
ಹ್ಮ್ ಹ್ಮ್ ಹ್ಮ್
ಆ ಕ್ಷಣ ಆ ಅಂಥ ನನ್ನ ಸೀತೆಯನ್ನು, ಇಷ್ಟು ಕೋಮಲೆಯಾದ ವಿಮಲೆಯಾದ ಸೀತೆಯನ್ನು ಕಚಡ ಇವನು ಕಾಮುಕ ಮುಟ್ಟಿದ್ನಲ್ಲ, ಆ ಸ್ಪರ್ಶಕ್ಕೆ ನೊಂದು ದುಃಖ ಪಟ್ಬಿಡ್ತಾನೆ, ವಿಫಲನಾಗ್ತಾನೆ ರಾಮ. ಆಗ ಲಕ್ಷ್ಮಣ ಕೌನ್ಸಲ್ ಮಾಡ್ತಾನೆ ರಾಮನಿಗೆ, ರಾಮ ನೀನು ಹಂಗೆ ದುಃಖ ಪಟ್ಬಿಡ, ನಡಿ ಅವನು ಮಾಡೋಣ ಅಂತ ಖಡ್ಗ ತೆಗೆದು ಕಬಂಧ ಬಾಹುವನ್ನು ಕತ್ತರಿಸಿ ಸೀತೆಯನ್ನು ಬಿಡುಗಡೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ರಾಮನಿಗೂ ಕೂಡ ತುಂಬ ದುಃಖದ ಕ್ಷಣಗಳು ಬಂದವು. ಆಗ ಲಕ್ಷ್ಮಣ ಟೇಕ್ಸ್ ಓವರ್. ಇನ್ನು ಸೀತಾಪಹರಣವಾದಾಗ ಆಶ್ರಮದಲ್ಲಿ ಸೀತೆ ಇಲ್ಲ, ರಾಮ ತುಂಬ ದುಃಖ ವಿಫಲನಾಗ್ತಾನೆ, ತುಂಬ ರೋಧಿಸ್ತಾನೆ, ಮೂರ್ಛೆ ತಪ್ಪಿ ಬೀಳ್ತಾನೆ ಪದೇ ಪದೇ.
ಹ್ಮ್
ಅವನ ದುಃಖ ಹೇಳತೀರದು. ಆಗ ಅವನ ದುಃಖವನ್ನು, ರೋಷವನ್ನು ಲಕ್ಷ್ಮಣ ಕಂಟ್ರೋಲ್ ಮಾಡ್ತಾನೆ. ಹುಡ್ಕೋಣ ಬಾ ಅತ್ತಿಗೆನ ಅಂಥೇಳಿ ಅವನನ್ನು ಕಾಮ್ ಡೌನ್ ಮಾಡಿ ರಾಮನಿಗೆ ನಾಲ್ಕು ಒಳ್ಳೆ ಮಾತು ಹೇಳ್ತಾನೆ. ಮುಂದೆ ಅಲ್ಲಿ ಸೀತೆಯನ್ನು ಹುಡ್ಕೊಂಡು ಲಂಕೆಗೂ ಹೋಗ್ತಾರೆ. ಅಲ್ಲಿ ಯುದ್ಧವೂ ಪ್ರಾರಂಭವಾಗತ್ತೆ. ಅಲ್ಲಿ ನಾಗಪಾಶವನ್ನು ಹಾಕ್ಬಿಡ್ತಾನೆ ಇಂದ್ರಜಿತ್ತು. ರಾಮಲಕ್ಷ್ಮಣರಿಬ್ಬರಿಗೂ ತಗಲ್ಕೊಂಡ್ಬಿಡುತ್ತೆ. ಗರುಡನನ್ನು ಕರು ತೆಗೆಸ್ತಾರೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಲಕ್ಷ್ಮಣನಿಗೆ ಅದು ಮೂರ್ಛೆ ತಪ್ಪಿ almost near to death state, ಸಾಯುವ ಸ್ಥಿತಿಯಲ್ಲಿ ಇರ್ತಾನೆ, ಮರಣಾಂತಿಕ ಸ್ಥಿತಿಯಲ್ಲಿ ಇರ್ತಾನೆ ಅವನು. ಆಗ ರಾಮ ತುಂಬ ರೋಧಿಸ್ತಾನೆ, ಜಾನಕಿನಾರು ಬಿಟ್ಟಿರೋಕ್ಕೆ ಸಾಧ್ಯವಾಯಿತು ನನಗೆ, ಆದರೆ ಲಕ್ಷ್ಮಣ ನಿನ್ನನ್ನು ಬಿಟ್ಟಿರೋಕ್ಕಾಗೋದಿಲ್ಲ ನನಗೆ, ಎಂಥ ಸ್ಥಿತಿಗೆ ಇಳಿದ್ಬಿಟ್ಟೆ ನಾನು ಅಂತ ತುಂಬ ರೋಧಿಸ್ತಾನೆ.
ಹ್ಮ್ ಹ್ಮ್. ಓ.
ಆವಾಗ ಕೈಕೇಯಿನ ಬೈತಾನೆ ಒಂದ್ಸಲ.
ಹಾ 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 ಹಾ.
ಅಂದರೆ ಒಂದೆರಡು ಸಲ ಸೀತಾಪಹರಣವಾದಾಗ, ಈ ಲಕ್ಷ್ಮಣಂಗೆ ಹಿಂಗಾದಾಗ ಆವಾಗ ಮಾತ್ರ ಒಂದು ಕ್ಷಣ ಹಿಂಗೆ ಕೋಪ ಬಂದು ಹೋಗುತ್ತೆ ರಾಮನಿಗೆ.
ಹ್ಮ್. ಹ್ಮ್.
ಖುಷಿ ಆಯಿತು ಕೈಕೇಯಿನಿಗೆ ಈಗ ಅಂತ, ಅಷ್ಟೇ, ಅದರಿಂದ ಆಚೆ ಇನ್ನೇನಿಲ್ಲ.
ಹ್ಮ್.
ಆ ಲಕ್ಷ್ಮಣನಿಗೆ ಸಂಜೀವನಿಯನ್ನು ತಂದು ಹನುಮಂತ ಒದಗಿಸಿಕೊಟ್ಟಾಗ ಅವನನ್ನು ಬದುಕಿಸ್ತಾನಲ್ಲ ರಾಜವೈದ್ಯ, ಆಗ ಎಷ್ಟು ಸಂತೋಷವಾಗತ್ತೆ ರಾಮನಿಗೆ ಅಂತಂದರೆ, ಅವನು ಹೇಳ್ತಾನೆ ಆಂಜನೇಯನಿಗೆ, ನೀನು ಭರತನಿಗೆ ಸಮವಾದ ಸೋದರ ನನಗೆ ಅಂತ, ಅಷ್ಟು ಪ್ರಿಯ ಅಂತ.
ಹ್ಮ್. ಆಹಾ. ಹ್ಮ್ ಹ್ಮ್.
ಅಂದರೆ ಲಕ್ಷ್ಮಣನನ್ನು ಬದುಕಿಸಿ ಕೊಟ್ಟಂಥವನು ನನಗೆ ಭರತನಿಗೆ ಸಮ. ತನ್ನ ಮೊದಲ ವರ್ಗ ಇದೆಯಲ್ಲ ಭರತ ಲಕ್ಷ್ಮಣ, ಅಲ್ಲಿ ಸೇರಿಸ್ಕೊಳ್ತಾನೆ ಆಂಜನೇಯನ, ಆಲಿಂಗನವನ್ನು ಕೊಡ್ತಾನೆ.
ಕರೆಕ್ಟ್.
ಎಷ್ಟು ಜನಕ್ಕೆ ಸಿಕ್ತು ಆಲಿಂಗನ?
ಹೌದು ಹೌದು.
ರಾಮನ ಸೋದರರು ಬಿಟ್ಟರೆ ಅವನ ತಂದೆ ತಾಯಿ ಬಹುಶಃ ಮಗುವಿನಲ್ಲಿ ಸೀತೆಗೆ. ಇನ್ನು ರಾಜ ರಾಮ ಪರಮ ಗಂಭೀರ, ಇನ್ಯಾರನ್ನ ಬಾಚಿ ಬಾಚಿ ತಪ್ಕೊಳ್ತಾನೆ?
ಹ್ಮ್.
ಹನುಮಂತನಿಗೆ ಅದು ಸಿಕ್ಕತ್ತೆ. ಲಕ್ಷ್ಮಣ ಸತ್ತಾಗ ಅದೆಷ್ಟು, ಲಕ್ಷ್ಮಣ ಆ ಥರ ಮೂರ್ಛಿತನಾದಾಗ ಎಷ್ಟು ಸಂಕಟ ಪಡ್ತಾನೆ ರಾಮ ಅಂದರೆ. ಇನ್ನು ಮುಂದೆ ಉತ್ತರಕಾಂಡದಲ್ಲೂ ಲಕ್ಷ್ಮಣನಿಗೆ ಒಂದು ಸ್ಥಿತಿ ಬರುತ್ತೆ, ಬಹಿಷ್ಕಾರ ಆಗತ್ತೆ ಲಕ್ಷ್ಮಣನಿಗೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಉತ್ತರಕಾಂಡದಲ್ಲಿ ಬರೋ ಕತೆ. ಕಾಲಪುರುಷ ಬಂದು ರಾಮನೊಂದಿಗೆ ಏನೋ ಮಾತನಾಡ್ತಾ ಇರ್ತಾನೆ. ಅದು ತುಂಬ ಕಾನ್ಫಿಡೆನ್ಷಿಯಲ್ ಮೀಟಿಂಗು, ಯಾರನ್ನೂ ಒಳಗೆ ಬಿಡಬಾರ್ದು.
ಹ್ಮ್. ಹ್ಮ್.
ಹಾಗಾಗಿ ಲಕ್ಷ್ಮಣನನ್ನೇ ನಿಲ್ಲಿಸ್ತಾನೆ ರಾಮ ಅಲ್ಲಿ, ಲಕ್ಷ್ಮಣನನ್ನೇ ನಿಲ್ಲಿಸ್ತಾನೆ.
ಓಹೋ ಹೋ ಹೋ.
ಕಾಲಪುರುಷ ಅಲ್ಲ, ಯಾರೋ ಮಹರ್ಷಿ, ಹೆಸರು ಸ್ವಲ್ಪ ಮರ್ತೋಗಿದೆ. ಆಗ ಲಕ್ಷ್ಮಣ ಖಂಡಿತ ಬಿಡಲ್ಲ ಅಂತ.
ಹ್ಮ್.
ಹಾಗೆ ಅವನ ಜೊತೆ ಮಾತನಾಡ್ತಾ ಇರುವಾಗ ಕಾಲಪುರುಷ ಬರ್ತಾನೆ ಅನ್ಸುತ್ತೆ, ಯಾರೋ ಒಬ್ಬ ಬರ್ತಾನೆ. ಆಗ ಲಕ್ಷ್ಮಣ ಒಳಗೆ ಬಿಡೋದಿಲ್ಲ.
ಹ್ಮ್.
ಇಲ್ಲ, ನಾನು ಸಮಸ್ತ ಅಯೋಧ್ಯ ನಗರವನ್ನು ಸುಟ್ಟು ಭಸ್ಮ ಮಾಡಿಬಿಡ್ತೀನಿ ಅಂತ. ನೀನು ನನಗೆ ಶಾಪ ಹಾಕು ಪರವಾಗಿಲ್ಲ, ಅಯೋಧ್ಯೆಗೆ ಏನೂ ಹಾಕಬೇಡ, ಅಯೋಧ್ಯೆಯನ್ನೆಲ್ಲ ನಾಶ ಮಾಡಿಬಿಡ್ತೀನಿ ಅಂದಾಗ, ಈಗ ನಾನು ಒಳಗಡೆ ಬಿಟ್ಟರೆ ಇವನನ್ನು, ನಾನು ರಾಮನ ಅಂದರೆ ರಾಜಾಜ್ಞೆಯನ್ನು, ಅಷ್ಟು ಕಾನ್ಫಿಡೆನ್ಷಿಯಲ್ ಮೀಟಿಂಗ್ ರಾಜಾಜ್ಞೆಯನ್ನು ನಾನು ಉಲ್ಲಂಘಿಸಿದಂತೆ ಆಗತ್ತೆ, ನನಗೆ ಮರಣದಂಡನೆ ಆಗತ್ತೆ. ನಾನು ಬಿಡದೆ ಹೋದರೆ ಇಡೀ ಅಯೋಧ್ಯ ನಗರಕ್ಕೆ ತೊಂದರೆ ಆಗತ್ತೆ ಇವನ ಶಾಪದಿಂದ.
ಹ್ಮ್.
ಈಗ ನನ್ನ ಪ್ರಾಣ ಹೋದ್ರೆ ಹೋಗಲಿ, ಪ್ರಜೆಗಳಿಗೆ ತೊಂದರೆ ಆಗಬಾರ್ದು ಅಂತ ಒಳಗಡೆ ಬಿಡ್ತಾನೆ.
ಆ. ಹ್ಮ್ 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 ಹ್ಮ್.
ಸೊ ಆಯಿತು. ಅದೇ ರಾಮನ್ಗೆ ತುಂಬ ದುಃಖವಾಗುತ್ತೆ. ಈಗ ಯಾರೇ ಆದರೂ ಆ ಸ್ಥಾನದಲ್ಲಿದ್ದಾಗ ರಾಜ ಶಾಸನವನ್ನು ಉಲ್ಲಂಘಿಸಿದವ್ರಿಗೆ ಮರಣದಂಡನೆ.
ಹೌದು.
ಈಗ ಲಕ್ಷ್ಮಣನಿಗೆ ಅದು ಕೊಡಬೇಕಾಗಿದೆ. ರಾಮನ ಸ್ಥಿತಿಯನ್ನು ಊಹಿಸ್ಬೇಕು.
ಹ್ಮ್.
ಮಾಡದ ತಪ್ಪಿಗೆ ಸೀತೆಯನ್ನು ಬಿಡಬೇಕಾಗಿ ಬಂತು ಪ್ರಜೆಗಳ ಬಾಯಿ ಮುಚ್ಚೋಕ್ಕೆ.
ಹೌದು.
ಈಗ ಲಕ್ಷ್ಮಣ ಮಾಡಿದ್ದು ಯಾವ ಥರದಲ್ಲೂ ತಪ್ಪಲ್ಲ, ಆದರೆ ಅನಿವಾರ್ಯತೆ, ಜೀವನ ಹೆಂಗಿರುತ್ತೆ ವಿಧಿ ಅಂತ. ಆವಾಗ ಲಕ್ಷ್ಮಣ ತಾನೇ ಅರ್ಥ ಮಾಡ್ಕೊಂಡು ಹೊರಟು ಬಿಡ್ತಾನೆ, ಹೋಗಿ ಪ್ರಾಣತ್ಯಾಗ ಮಾಡಿ. ತನಗಿಂತ ಮುಂಚೆ ಪ್ರಾಣತ್ಯಾಗ ಮಾಡಿಬಿಡ್ತಾನೆ ಲಕ್ಷ್ಮಣ.
ಓ.
ಹೇಗಿದ್ದಿರ್ಬೋದು ರಾಮನಿಗೆ ಅಂತ. ಸೀತೆಯೂ ಇಲ್ಲ, ಮಗ ಎಲೆ ಅಂದರೆ ಈಗ ತಾನೇ ಮಕ್ಕಳು ಕೈಗೆ ಬಂದರು, ಆದರೆ ಈಗ ಲಕ್ಷ್ಮಣ ಇಲ್ಲ.
ಹ್ಮ್. ಹ್ಮ್.
ಒಂದಿದ್ರೆ ಒಂದಿಲ್ಲ, ಅಲ್ಲಿದ್ರೆ ಕಡಲೆ ಇಲ್ಲ ಕಡಲೆ, ರಾಮನಿಗೆ ಒಂದಿದ್ರೆ ಒಂದಿಲ್ಲ.
ಹೌದು.
ತಂದೆ ತಾಯಿ ಎಲ್ಲ ಸುಖವಾಗಿದ್ದರು, ಸೀತೆ ಎಲ್ಲ ಇತ್ತು, ರಾಜ್ಯ ಇರಲಿಲ್ಲ. ರಾಜ್ಯ ಸಿಕ್ಕತ್ತೆ ಅನ್ನೋ ಹೊತ್ತಿಗೆ ತಂದೆನ ಕಳ್ಕೊಂಡ, ರಾಜ್ಯವನ್ನು ಕಳ್ಕೊಂಡು ಕಾಡಿಗೆ ಹೋದ. ಕಾಡಲ್ಲಿ ಸುಖವಾಗಿರ್ತೀನಿ ಅನ್ನುವಾಗ ಸೀತೆನ ಕಳ್ಕೊಂಡ.
ಹ್ಮ್.
ಸೀತೆ ಏನೋ ಸಿಗ್ತಾ ಇದ್ದಾಳೇನೋ ಯುದ್ಧ ಮಾಡ್ತೀವಿ ಅನ್ನೋವಾಗ ಲಕ್ಷ್ಮಣಂಗೆ ಹಂಗಾಯ್ತು. ಸದ್ಯ ಲಕ್ಷ್ಮಣ ಬದುಕದ ಸೀತೆನೋ ಸಿಕ್ಕಿದ್ಲು ಅಂತ ವಾಪಸ್ ಅರಮನೆಗೆ ಬಂದ. ಪಟ್ಟಾಭಿಷಿಕ್ತನಾದಾಗ ಸೀತೆನ ಕಳ್ಕೊಂಡ.
ಹ್ಮ್.
ಮಕ್ಕಳು ಇರಲಿಲ್ಲ ಕಣ್ಮುಂದೆ. ಮಕ್ಕಳು ಸಿಗೋ ಹೊತ್ತಿಗೆ ಸೀತೆ ಹೊಟ್ಟೋದ್ಲು, ಭೂಪ್ರವೇಶ ಮಾಡಿದ್ಲು.
ಹ್ಮ್.
ಸರಿ ಹೋಗ್ಲಿ, ಮಕ್ಕಳ ಜೊತೆ ಅಣ್ಣ ತಮ್ಮಂದ್ರ ಜೊತೆ ಆದ್ರೂ ಇರೋಣ ಅಂದರೆ ಲಕ್ಷ್ಮಣ ಸತ್ತ. ಅಂದರೆ ರಾಮನಿಗೆ ವಿಯೋಗ ಅನ್ನೋದು ಜೀವನದಲ್ಲಿ ಎಷ್ಟು ನೋವು ಕೊಡ್ತು. ಆದರೂ ಅವನು ಶಾಂತರಾಮ, ಪ್ರಸನ್ನ ರಾಮ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.